ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ದಿನಗಣನೆ ಆರಂಭವಾಗಿದೆ. ಅತ್ತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಇದಕ್ಕಾಗಿ ತಯಾರಿ ಭರದಿಂದ ಸಾಗಿದೆ. ಈ ನಡುವೆ ಸರ್ಕಾರ ಈ ಬಾರಿಯ DASARA ಮಹೋತ್ಸವವನ್ನು ಉದ್ಘಾಟನೆ ಮಾಡಬೇಕು ಅಂತ ಖ್ಯಾತ ಹಿರಿಯ ಸಾಹಿತಿಗಳು, ನಾಡಿನ ಬರಹಗಾರರು, ಚಿಂತಕರೂ ಆಗಿರುವಂಥ ಪ್ರೊಫೆಸರ್ HAMPA Nagarajaiah ಅವರನ್ನು ಕೋರಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಾರಿಯ ಮೈಸೂರು ದಸರಾ ಉತ್ಸವವನ್ನು ಹಿರಿಯ ಚಿಂತಕರಲ್ಲೊಬ್ಬರಾಗಿರುವಂಥ ಹಿರಿಯರಾದಂಥ ಪ್ರೊಫೆಸರ್ HAMPA Nagarajaiah ಅವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ SAMYUKTA Karnataka ಡಿಜಿಟಲ್ ಮೀಡಿಯಾದ ವೀಕ್ಷಕರಿಗಾಗಿ ನಾವೀಗ HAMPA Nagarajaiah ಅವರ ಮನೆಗೆ ಬಂದಿದ್ದೇವೆ. ಬನ್ನಿ, ಈ ಸಂದರ್ಭದಲ್ಲಿ ಮಾತಾಡ್ಸೋಣ, ಏನು ಹೇಳ್ತಾರೆ, ಈ ಬಾರಿಯ DASARA ವಿಶೇಷತೆಯನ್ನು ಮತ್ತು ಅವರು ದಸರಾವನ್ನು ಯಾವ ರೀತಿಯಾಗಿ ಬಣ್ಣಿಸ್ತಾರೆ ಎಲ್ಲವನ್ನ ಕೇಳೋಣ. ತಡೆ ಯಾಕೆ, ಈಗ ನಮ್ಮ ಜೊತೆ ಇದ್ದಾರೆ ಹಂಪ ನಾಗರಾಜ್ ಅವರಿಗೆ ನಾವು welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ,
ಮೊದಲಿಗೆ ತಾವು ಈ ಬಾರಿಯ DASARA ಹಬ್ಬವನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಿ ಅಂತ ಕೇಳಿ ನಮಗೆಲ್ಲ ಬಹಳ ಖುಷಿಯಾಯಿತು. ನಿಮ್ಮ ಅಭಿಮಾನಿಗಳಿಗೂ ಕೂಡ ತುಂಬ ಸಂತೋಷವಾಗಿದೆ. ಈ ಸಂದರ್ಭದಲ್ಲಿ ನಮ್ಮ SAMYUKTA Karnataka ಡಿಜಿಟಲ್ ಮೀಡಿಯಾದ ವತಿಯಿಂದ ತಮಗೆ ಅಭಿನಂದನೆಗಳು.
ಸಂತೋಷ.
ಸರ್, ಈ ಸಂದರ್ಭದಲ್ಲಿ ತಾವೇನು ಹೇಳೋಕೆ ಇಷ್ಟಪಡ್ತೀರಿ?
ನನಗೆ ಅತೀವವಾದಂತಹ ಸಂತೋಷ ಆಗಿದೆ ಅಂತ ಹೇಳಲೇಬೇಕು ನಾನು. ಯಾಕೆಂದರೆ ಇದನ್ನು ನಾನು ನಿರೀಕ್ಷಿಸಿರಲಿಲ್ಲ. ಕನಸು ಮನಸ್ಸಿನಲ್ಲೂ ಇಂಥದ್ದೊಂದು ಸಂದರ್ಭ ಬರುತ್ತೆ. ಯಾವ DASARA ನೋಡಿ ನಾನು ಬಾಲ್ಯದಿಂದ ಬೆಳೆದು ಬಂದಿದ್ನೋ ಅಂತಹ ದಸರಾವನ್ನು ನಾನೇ ಉದ್ಘಾಟಿಸ್ತಕ್ಕಂಥ ಅವಕಾಶ ಪ್ರಾಪ್ತವಾಗುತ್ತೆ ಅನ್ನೋದು, ಇದು ಲಾಟ್ರಿಯಲ್ಲಿ ಒಳ್ಳೆ ದೊಡ್ಡ ಟಿಕೆಟ್ ಒಂದೊಂದು ಸರ್ತಿ ಬೋನಸ್ ಬಂದುಬಿಡುತ್ತಲ್ಲ, ಅವನಿಗೆ ಬಹುಮಾನ ಬರುತ್ತಲ್ಲ, ಹಾಗಾಗಿದೆ. ಇದು ನಾನು ಯಾವ ಅರ್ಥದಲ್ಲಿ ಸ್ವೀಕರಿಸ್ತಾ ಇದ್ದೀನಿ ಅಂತಂದರೆ, ದಸರಾಕ್ಕಿರ್ತಕ್ಕಂಥ ಪರಂಪರೆಯನ್ನು ನಾನು ಬಲ್ಲೆ, ಕಣ್ಣಾರೆ ಕಂಡವನು ಹೌದು, ಇತಿಹಾಸ ಮತ್ತು ಸಾಹಿತ್ಯದ ಕೃತಿಗಳ ಮೂಲಕ ಅಧ್ಯಯನ ಮಾಡಿದವನು ಹೌದು. DASARA ಇದು ನಿನ್ನೆ ಮೊನ್ನೆ ಪ್ರಾರಂಭವಾದದ್ದಲ್ಲ, ಇದರ ಇತಿಹಾಸದ ಬೇರುಗಳು ತುಂಬ ಆಳದಲ್ಲಿವೆ. ಆದರೆ ಈ ದಸರಾಕ್ಕೆ ಒಂದು ವಿಶಿಷ್ಟವಾದಂಥ ಪರಂಪರೆ ಮೊಟ್ಟ ಮೊದಲು ಪ್ರಾರಂಭವಾದದ್ದು ವಿಜಯನಗರದ ಕಾಲದಲ್ಲಿ. ಅನಂತರ ನಮ್ಮ ಮೈಸೂರು ಒಡೆಯರು ಅದನ್ನು ಬೆಳೆಸಿದರು. ಕೆಲವು ಹಬ್ಬಗಳಿಗೆ ಒಂದು ರೀತಿಯ ಪ್ರಾದೇಶಿಕ ಪರಿಮಿತಿ ಇರುತ್ತೆ, ಕೆಲವು ಹಬ್ಬಗಳಿಗೆ ಜಾತಿ ಮತಗಳ ಸೋಂಕು ಇರುತ್ತೆ. ಆದರೆ ಎಲ್ಲರೂ ಆಚರಿಸುವ ಎಲ್ಲರ ಹಬ್ಬ DASARA ಹಬ್ಬ. ಇದು ನಾಡಿನ ಹಬ್ಬ. ಇದಕ್ಕೆ ಒಂದು ರೀತಿಯ ಪ್ರತಿಷ್ಠಿತ ಪ್ರಭಾವಳಿಯ ಹಿನ್ನೆಲೆಯಲ್ಲೆಲ್ಲ ಇದು ನೋಡಬೇಕಾದ್ದು. ಇದು ಜನರ ಹಬ್ಬ, ಪ್ರಜೆಗಳ ಹಬ್ಬ. ಹೀಗಾಗಿ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ಮತ್ತು ವಿದೇಶದಿಂದ ಇದನ್ನು ನೋಡೋದಕ್ಕೆ ಬರ್ತಾರೆ. ಯಾಕೆಂದರೆ DASARA ಅಂದರೆ ಮೈಸೂರು, ಮೈಸೂರು ಅಂದರೆ DASARA, JAMBU SAVARI, ಕುಣಿತ, ಸಂಭ್ರಮ. ನೋಡಿ, ಮೈಸೂರು ನಿದ್ದೆ ಮಾಡ್ತಾ ಇರುತ್ತೆ, DASARA ಬಂತು ಅಂದರೆ ಮೈ ಕೊಡುಕೊಂಡು ಎದ್ದು ನಿಲ್ಲುತ್ತೆ. ಯಾಕೆಂದರೆ ಅದು ಆ ಹತ್ತು ದಿವಸ ಆಚರಿಸುವ ಸಂಭ್ರಮ. ಕೆಲವು ಹಬ್ಬಗಳಿಗೆ ಒಂದು ದಿವಸ ಎರಡು ದಿವಸಕ್ಕೆ ಮುಗಿದೋಗುತ್ತೆ, ಆದರೆ DASARA ಹಾಗಲ್ಲ, ಹತ್ತು ದಿವಸ ನಡೀತಕ್ಕಂತಹ ದೇಶೀಯ ಹಬ್ಬ ಇದು. ಇದಕ್ಕೆ ಒಂದು ರೀತಿಯ ಬೇರೆ ಹಿನ್ನೆಲೆಯಲ್ಲಿ ನಾವು ಪರಿ ಅದನ್ನು ಪರಿಭಾವಿಸ್ತೀವಲ್ಲ, ಹಾಗಲ್ಲ, ಇಡೀ ನಾಡು ಇದನ್ನು ಆಚರಿಸಿ. ನೋಡಿ, ಬಾಲ್ಯದಲ್ಲಿ ನನಗೆ ಚೆನ್ನಾಗಿ ನೆನಪಿದೆ, ನಮ್ಮ ಮನೆಯಲ್ಲಿ ನನ್ನ ತಾಯಿ ಅವರು ತವ್ರ ಮನೆಯಿಂದ ತಂದಂತಹ ಒಂದು ಬಳುವಳಿಯಲ್ಲಿ ಒಂದು ಎರಡು ಬಚ್ ಬಚ್ಚಣಿಗೆ ಬೊಂಬೆಗಳು ಅಂತ ಇರುತ್ತೆ, ಜೋಡಿ ಬೊಂಬೆಗಳವು, ಗಂಡ ಹೆಂಡತಿ ಇದ್ದಿರ್ತಕ್ಕಂಥದ್ದು. ಮದುವೆಯಾದ ಸಂದರ್ಭದಲ್ಲಿ ತವ್ರ ಮನೆಯಿಂದ ತಾಯಿ ತಂದೆ ಮಗಳನ್ನು ಗಂಡನ ಮನೆಗೆ ಕಳಿಸ್ಕೊಡುವಾಗ ಇದನ್ನು ಕಡ್ಡಾಯವಾಗಿ ಕೊಡ್ತಾರೆ. ಇದು ನಿಮ್ಮ ದಾಂಪತ್ಯ ಹೀಗೆ ಯಾವಾಗಲೂ ಒಟ್ಟಿಗೆ ಈ ಜೋಡಿ ರೀತಿಯಲ್ಲಿ ಇರಲಿ, ಸುಖವಾಗಿ ಬಾಳಿ ಅಂತ. ಇಂತಹ ಬೊಂಬೆಗಳ ಪ್ರದರ್ಶನ ಈ ಹೊತ್ತು ದಸರಾದ ಸಂದರ್ಭದಲ್ಲಿ ಎಲ್ಲ ಮನೆಗಳಲ್ಲೂ ಅದನ್ನು ಏರ್ಪಾಟು ಮಾಡ್ತಾರೆ. ಇಂತಹ ದಸರಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಕೃತಜ್ಞನಾಗಿದ್ದೇನೆ.
ಸರ್ ಸರ್ ತಾವು ಹೇಳಿದ್ರಿ ಚಿಕ್ಕವರಿರುವಾಗಲಿಂದಲೂ ಕೂಡ ನೀವು ಮೈಸೂರಿನಲ್ಲಿ ಓದಿದಿರಿ ಮತ್ತು ಮೈಸೂರು ದಸರಾವನ್ನು ಕಣ್ಣಾರೆ ನೋಡಿದಿರಿ. ಮೊಟ್ಟ ಮೊದಲ ಬಾರಿಗೆ ನೀವು ಚಿಕ್ಕವರಿರುವಾಗ ಮೈಸೂರು ದಸರಾವನ್ನು ನೋಡಬೇಕು ಅಂತ ಏನಾದರೂ ಹಠ ಹಿಡಿದಿದ್ರಾ ನಿಮ್ಮ ಮನೆಯಲ್ಲಿ ಹೇಗೆ ಅಂತ ಅದೇನಾದರೂ ನೆನಪಿಸ್ಕೋತೀರಾ?
ಅದು ಏನಂದರೆ, ನಾನು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದವನು, ಹಳ್ಳಿ ಜನ ಎಲ್ಲ ಹೋಗೋರು. ಹೀಗಾಗಿ ನಮ್ಮ ತಂದೆ ತಾಯಿಗೂ ಒಂದು ರೀತಿಯಲ್ಲಿ ಅರಮನೆಯಿಂದ ಯಾವಾಗಲೂ ಒಂದು ಕರೆ ಇರೋದು. ಯಾಕೆಂದ್ರೆ ನಮ್ಮ ತಂದೆ ಶಾನ್ಭೋಗರು, ಅದು ಕಂದಾಯ ಎಲ್ಲ ಕಟ್ಟಿ, ಅದರಿಂದ ನಾನು ಕೂಡ ನಾನು DASARA ನೋಡಬೇಕು ನೋಡಬೇಕು ಅಂತ, ನಿನಗೆ ಅದು ಅರ್ಥವಾಗೋದಿಲ್ಲ ತಡಿ ಅಂತ ಹೇಳೋರು. ಇಲ್ಲ, ನಾನು ನಿಮ್ಮ ಜೊತೇಲಿ ಬರ್ತೀನಿ ಅಂತ ಹೇಳಿ, ಯಾಕೆಂದರೆ ಇಡೀ ಊರಿನಲ್ಲಿ ದಸರಾದ ಬಗ್ಗೆ ಮಾತಾಡೋರು, ಯಾರ ಬಾಯಿನಲ್ಲಿ ನೋಡಿದ್ರು DASARA ಹೇಳೋರು. ನನಗೂ ಕೂಡ ನೋಡಬೇಕು ಅಂತ ಆಸೆ ಇತ್ತು. ಹೀಗಾಗಿ ನನಗೆ ಸುಮಾರು ಎಂಟನೇ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿ ಮೊಟ್ಟ ಮೊದಲನೇ ಬಾರಿಗೆ ದಸರಾಕ್ಕೆ ಮೈಸೂರಿಗೆ ಕರ್ಕೊಂಬಂದು ಮೈಸೂರು ನೋಡ್ತಾ ಇದ್ದ ಹಾಗೆ ನಾನು ಮರೆತು ಹೋಗ್ಬಿಟ್ಟೆ. ಆಮೇಲೆ ಆ ಅರಮನೆ ಒಳಗಡೆ ಪ್ರವೇಶಿಸಿ ಅದು ಸರಿಯಾಗಿ ಸಂಜೆ ವೇಳೆಗೆ ಮಹಾರಾಜರು ಬರ್ತಿದ್ದಾರೆ ಮಹಾರಾಜರಂತ ಲಕ್ಷಾಂತರ ಜನ ಅವರು ನಿರೀಕ್ಷಣೆ ಮೈಯೆಲ್ಲ ಕಣ್ಣಾಗಿ ಕಾಣ್ತಾಯಿದ್ರು. ನಾನು ಕೂಡ ಚಿಕ್ಕ ಹುಡುಗ ಕೂತ್ಗೆ ಅದರ ಮೇಲೆ ಕೆತ್ತಿ ಎತ್ತಿ ನೋಡ್ತಾ ಇದ್ದೆ. ಮಹಾರಾಜರು ಆ ಬಂಗಾರದ ಸಿಂಹಾಸನ ಹತ್ತೋದಕ್ಕೆ ಮೆಟ್ಲ ಮೇಲೆ ಕಾಲಿಡ್ತಿದ್ದಾಗೆ ಆಹಾ ಜಗಮಗ, ಇಡೀ ಮರಮ ಅರಮನೆ ಬೆಳಕಿನಿಂದ ವಿದ್ಯುತ್ ದೀಪಗಳಿಂದ ಪ್ರಕಾಶಮಾನವಾಯ್ತಲ್ಲ, ನಾನೇನು ಭೂಮಿಯಲ್ಲಿದ್ದೀನ ಸ್ವರ್ಗದಲ್ಲಿದ್ದೀನ, ಇದೇನಿದು ಇಂಥ ಲೋಕ ಅಂತ ಹೇಳಿ ಆ ಬೆಳಕು, ಆ ವೈಭವ, ಆ ಸಡಗರ ನೋಡಿ ನಾನು ಭಾಳ ಸಂಭ್ರಮ ಪಟ್ಟೆ. ಈ ಹೊತ್ತಿಗೂ ಆ ಸಂಭ್ರಮ ನಾನು ಮರೆಯಲಾರೆ. ಯಾಕೆಂದರೆ ಅನಂತರ ಸುಮಾರು ಐವತ್ತರವತ್ತು DASARA ನಾನು ನೋಡಿರ್ಬೋದು, ಆದರೆ ಆ ಹೊತ್ತಿನ DASARA ನನ್ನ ಅಂತರಂಗದಲ್ಲಿ ಬಿ ಅಚ್ಚೊತ್ತಿ ನಿಲ್ಲಿಸಿದಂತಹ ಅನುಭವ ಮತ್ತು ಪುಳಕ ಅದು ಮರೆಯಲಾಗದ್ದು.
ಬಟ್ ನಿಮ್ಮ ಮಾತಲ್ಲೇ ಆ ಪುಳಕ ಇನ್ನೂ ಕೂಡ ವ್ಯಕ್ತವಾಗ್ತಾ ಇದೆ. ನಿಮ್ಮ ಭಾವನೆಗಳನ್ನು ನೋಡಿದಾಗ ಎಲ್ಲೋ ಹಿಂದಿನ ಕಾಲಕ್ಕೆ ನೀವು ಹೊರಟೋದಂಗೆ ಇತ್ತು. ಸರ್, ಈಗ ಹಿಂದಿನ ಪರಂಪರೆಯಿಂದಲೂ ಕೂಡ DASARA ನೀವು ನೋಡ್ಕೊಂಡ್ ಬಂದಿದ್ದೀರಿ, ಇವತ್ತು ಕೂಡ DASARA ನೋಡ್ತಾ ಇದ್ದೀರಿ.
ಅವತ್ತಿನ ದಸರಾಕ್ಕೂ ಇವತ್ತಿನ ದಸರಾಕ್ಕೂ ಏನಾದರೂ ಸಾಮ್ಯತೆ ಇದೆಯಾ ಅಥವಾ ವ್ಯತ್ಯಾಸ ಆಗಿದೆಯಾ? ಏನು ಹೇಗೆ ಇದನ್ನು ವ್ಯಾಖ್ಯಾನಿಸ್ತೀರಿ?
ನಾವು ಬಾಲ್ಯದಲ್ಲಿ ನೋಡಿದ ದಸರಾದಲ್ಲಿ ಅಂಬಾರಿ ಮೇಲೆ ಮಹಾರಾಜರು ಕೊಡ್ತಾಯಿದ್ರು ಮತ್ತು ಅರಮನೆಯಿಂದ ಈಚೆಗೆ ಬಂದು ಮಹಾದ್ವಾರದಿಂದ ಅಲ್ಲಿರುವ ಸ್ಟ್ಯಾಚು ಸ್ಕ್ವೇರ್ ಅಂತಲ್ಲ ಅದಕ್ಕೆ ಸುತ್ತು ಹಾಕಿ ಬನ್ನಿ ಮಂಟಪದವರೆಗೂ ಹೋಗ್ತಾಯಿತ್ತು. ದಾರಿ ಉದ್ದಕ್ಕೂ ಜನ ಅದನ್ನು ನೋಡ್ತಾಯಿದ್ರು. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಪ್ರಜಾಪ್ರಭುತ್ವದಲ್ಲಿ ಅನೇಕ ಚಲನೆಗಳು ಮತ್ತು ಪರಿವರ್ತನೆಗಳು ಉಂಟಾದ ಮೇಲೆ ಇಲ್ಲಿ ಮಹಾರಾಜರ ಬದಲು ಅಂಬಾರಿಯ ಮೇಲೆ ಚಾಮುಂಡೇಶ್ವರಿ ದೇವಿಯನ್ನು ಕೂಡಿಸುವ ಒಂದು ಪರಂಪರೆ ಪ್ರಾರಂಭ ಆಯಿತು. ಮೊದಲು ಮೊದಲು ಜನ ಅದನ್ನು ಅಷ್ಟಾಗೇನು ಇಷ್ಟಪಡಲಿಲ್ಲ ಅಂತ ಕಾಣುತ್ತೆ. ಅದನ್ನು ನಾನು ವಿಸ್ತರಿಸಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೂ ಕೂಡ ಯಾಕೆಂದರೆ ಹಳೆ ಮೈಸೂರು ರಾಜ್ಯದಲ್ಲೂ ಮತ್ತು ಕರ್ನಾಟಕದಲ್ಲೂ ಮಹಾರಾಜರಿಗೆ ಒಂದು ವಿಶಿಷ್ಟವಾದ ಸ್ಥಾನ ಉಂಟು. ಅದರಲ್ಲೂ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಕರ್ನಾಟಕಕ್ಕೆ ಮಾಡಿದಂಥ ಉಪಕಾರವನ್ನು ಜನ ಮರೆಯೋದೇ ಇಲ್ಲ. ಹೀಗಾಗಿ ಅಂತಹ ಮಹಾರಾಜರ ಪರಂಪರೆ ಇದನ್ನು ಈ ಬದಲಾವಣೆ ತಂದ್ರಲ್ಲ ಅಂತ ಒಂದು ಸ್ವಲ್ಪ ಇತ್ತು. ಆದರೆ ಜನ ಪ್ರಜಾಪ್ರಭುತ್ವವನ್ನು ಪ್ರೀತಿಸೋರಲ್ವ, ಈ ಪರಿವರ್ತನೆಯನ್ನು ಸ್ವಾಗತಿಸಿದರು. ಹೀಗಾಗಿ ಈ ಎರಡೂ ವ್ಯತ್ಯಾಸಗಳನ್ನು ನಾನು ಬದುಕಿನ ಕಾಲದಲ್ಲೇ ನೋಡಿದ್ದಾಯಿತು.
ಬಟ್ ಈಗಲೂ ಕೂಡ ಖಾಸಗಿ ದರ್ಬಾರ್ ನಡೆಯುತ್ತೆ. ಮೈಸೂರಿನ ಒಂದು ಪರಂಪರೆಯನ್ನು ಆ ರಾಜವಂಶಸ್ಥ ಮನೆಯವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಯದುವೀರ್ ಒಡೆಯರವರು ಈಗ ಅವರು ಕೂಡ ಅರಮನೆಯನ್ನು ತೊರೆದು ಈಗ ಪ್ರಜಾಸೇವಕರಾಗಬೇಕು ಅಂತ ಸಂಸದರಾಗಿದ್ದಾರೆ. ಇದೆಲ್ಲ ಬೆಳವಣಿಗೆಯನ್ನು ನೋಡಿದಾಗ ನಿಮ್ಗೆ ಏನಾದರೂ ಹೇಳ್ಬೇಕಂತ ಅನ್ಸುತ್ತಾ ಹೇಗೆ?
ನೋಡಿ, ನಾನೀಗ ವ್ಯತ್ಯಾಸ ಆಯಿತು ಅಂತ ಹೇಳಿದ್ನಲ್ಲ, ಅದು ವ್ಯತ್ಯಾಸ ಆಗಿರೋದು ಬಾಹ್ಯ ರೂಪದಲ್ಲೇ ಹೊರತು ಸತ್ವದಲ್ಲಲ್ಲ. ಇದು ಇಂದಿನ ಏನೇನು ಶಿಷ್ಟಾಚಾರಗಳಿದ್ದವು, ರೂಢಿಯಲ್ಲಿದ್ದವು, ಪೂಜಾ ವಿಧಾನಗಳಾಗಲಿ ಮತ್ತೊಂದಾಗಲಿ, ಅದೆಲ್ಲ ಈ ಹೊತ್ತಿಗೂ ಕೂಡ ಉಳ್ಕೊಂಡು ಬಂದಿದೆ. ಹೀಗಾಗಿ ಆ ಕಡೆ ರಾಜರು ಅರಮನೆಯ ಪರಂಪರೆಯನ್ನು ಮುಂದುವರಿಸಿದ್ದಾರೆ ಮತ್ತು ಸರ್ಕಾರ ಇವತ್ತಿನ ವ್ಯತ್ಯಾಸಕ್ಕೆ ಕಾಲ ಧರ್ಮಕ್ಕೆ ಅನುಗುಣವಾಗಿ ಮಾಡಬೇಕಾದಂಥ ಮಾರ್ಪಾಟುಗಳ ಮೂಲಕ ಅವರು ನಡೆಸ್ತಾ ಇದ್ದಾರೆ.
ಈಗ ಪ್ರಜಾಪ್ರಭುತ್ವ ಇದೆ ಸರ್, ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಆದರೂ ಕೂಡ ರಾಜ ಮಹಾರಾಜರ ಬಗ್ಗೆ ಇರುವಂಥ ಅಭಿಮಾನ, ಪ್ರೀತಿ ಆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತಿಗೂ ಕೂಡ ಕಡಿಮೆ ಆಗಿಲ್ಲ. ಆದರೆ ಇತ್ತೀಚೆಗೆ PRAMODA DEVI ಒಂದು ಮಾತನ್ನು ಹೇಳಿದರು, ಚಾಮುಂಡೇಶ್ವರಿ ದೇವಿ ಏನಿದೆಯಲ್ಲ ಇದೆಲ್ಲ ಇದು ರಾಜವಂಶಸ್ಥರಿಗೆ ವಂಶಸ್ಥರಿಗೆ ಸೇರಬೇಕಾಗಿದ್ದು ಅನ್ನುವಂಥದ್ದು. ತಾವು ಹಿರಿಯರು ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ತುಂಬ ಸೂಕ್ಷ್ಮವಾದ ವಿಚಾರ. ಏಕೆಂದರೆ ಎರಡೂ ದಿಕ್ಕಿನಿಂದ ಎರಡೂ ಕಡೆಯಿಂದ ಮಾತನಾಡ್ಬೋದು. ಅರಮನೆಯ ದೃಷ್ಟಿಯಿಂದ PRAMODA DEVIಯವರು ಹೇಳಿದ ಮಾತು ಗೌರವಿಸಬೇಕಾದಂಥ ಮಾತು. ಆದರೆ ಪ್ರಜಾಪ್ರಭುತ್ವ ಮತ್ತು ನಾವು ಎಲ್ಲ ಜಗತ್ತಿನಲ್ಲಿ ನಡೆದಿರ್ತಕ್ಕಂಥ ಮಹಾಪರಿವರ್ತನೆ ಹಿನ್ನೆಲೆಯಲ್ಲಿ ಮತ್ತು ಆಧುನಿಕ ಮನಸ್ಸುಗಳ ತುಡಿತವನ್ನು ಅರ್ಥ ಮಾಡಿಕೊಂಡಂಥ ಸಂದರ್ಭದಲ್ಲಿ ಪ್ರಜೆಯೇ ಪ್ರಭು ಎನ್ನುವ ಪರಿಕಲ್ಪನೆಯಲ್ಲಿಲ್ಲ. ಆ ದೃಷ್ಟಿಯಿಂದ ಯಾರೋ ಒಬ್ಬ ವ್ಯಕ್ತಿಯನ್ನು ಆರಾಧಿಸುವುದಕ್ಕಿಂತ ನಮ್ಮನ್ನೆಲ್ಲ ನಡೆಸುವ, ನಿಯಂತ್ರಿಸುವ ದೇವಿಯನ್ನು ಅಲ್ಲಿ ಆರಾಧಿಸ್ತಕ್ಕಂಥದ್ದು ಸೂಕ್ತ ಅನ್ನೋದಕ್ಕೆ ಇದು ನನಗೂ ಕೂಡ ಒಪ್ಪಿಗೆ ಇದೆ.
ಸರಿ ಸರ್, ಈಗ ಈ ನಾಡ ದೇವಿಯ ಅಧಿದೇವತೆ, ಶಕ್ತಿ ದೇವತೆ ಅಂತ ನಾವೇನ ಬಣ್ಣಿಸ್ತಾ ಇದ್ದೀವಿ. ಚಾಮುಂಡಿ ದೇವಿಯ ಒಂದು ಆರಾಧನೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಸೊ ಈ ದಸರಾ ಉತ್ಸವ ಕೂಡ ವಿವಿಧ ಪ್ರಾಂತ್ಯಗಳಲ್ಲೂ ಕೂಡ ನಡೀತಾ ಇದೆ. ಆದರೆ ಮೈಸೂರು ದಸರಾ ಅಂದರೆ ಅದಕ್ಕಿರುವಂಥ ಒಂದು ಕದರ ಬೇರೆ. ಮೈಸೂರು ಅಂದ ತಕ್ಷಣವೇ ಅದಕ್ಕೊಂದು ಬೇರೆ ರೀತಿಯಂಥ ಒಂದು ಪರಿಕಲ್ಪನೆಗೆ ನಾವು ಒಳಗಾಗ್ತೀವಿ. ಸೊ ಇದು ಯಾವತ್ತಿಂದ ಆರಂಭ ಆಯಿತು ಈ ಒಂದು ಪರಂಪರೆ?
ನೋಡಿ, ಮೈಸೂರಿನ ಕಳೆ ಅದರ ಇದು ಹೇಗೆಂದರೆ, ಮೈಸೂರು ನಗರ ಉದ್ಯಾನವನಗಳ ನಗರ, ಅರಮನೆಗಳ ನಗರ. ನಿಸರ್ಗವೇ ಅದಕ್ಕೊಂದು ಚೆಲುವು ಕೊಟ್ಟಿದೆ. ಆ ಆ ಚೆಲುವು, ಆ ಕಾಂತಿ, ಆ ವೈಭವ, ಹೀಗಾಗಿ ಅದು ಒಂದು ಭಾಗ. ಯಾಕೆ ಮೈಸೂರಿನ ದಸರಾ ವಿಶಿಷ್ಟವಾಯಿತು, ಅದರ ವೈಶಿಷ್ಟ್ಯದ ಲಕ್ಷಣಗಳು ಮತ್ತು ಸ್ವರೂಪ ಏನು ಅಂತ ಆಲೋಚನೆ ಮಾಡಿದ ಸಂದರ್ಭದಲ್ಲಿ ನೈಸರ್ಗಿಕವಾಗಿ ಆದಿರ್ತಕ್ಕಂಥದ್ದು ಮತ್ತು ಕೋಟೆ ಇದೆಯಲ್ಲ, ಅರಮನೆ ಮತ್ತು ಆ ಕೋಟೆಯ ಬೆಡಗು, ಅಂಥ ಅರಮನೆ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನಲ್ಲೇ ನಾನು ಅನೇಕ ಸುಮಾರು ಇಪ್ಪತ್ತೆಂಟು ದೇಶವನ್ನು ಸಂಚರಿಸಿದಂಥವನು. ಅಲ್ಲೆಲ್ಲೂ ಅಲ್ಲೂ ಇವೆ, ಎಲ್ಲ ಕಡೆ ಇವೆ, ರಾಜರಿದ್ದಾರೆ, ರಾಣಿಯರಿದ್ದಾರೆ. ಆದರೆ ಮೈಸೂರು ಅರಮನೆಯ ಸೊಗಸೇ ಬೇರೆ. ಇದರ ಆರ್ಕಿಟೆಕ್ಚರಲ್ ಬ್ಯೂಟಿ ಇದೆಯಲ್ಲ, it is simply superb. ಆದ್ದರಿಂದ ಅದು ಅಂದರೆ ನಿಸ ನೈಸರ್ಗಿಕವಾಗಿ ಮೈಸೂರಿಗೆ ನಿಸರ್ಗ ಕರುಣಿಸಿದಂಥ ಚೆಲುವು ಒಂದು ಭಾಗ, ಅರಮನೆ ಕೋಟೆ ಈ ಹಿನ್ನೆಲೆ ಇನ್ನೊಂದು ಭಾಗ, ಮತ್ತು ಅದಕ್ಕೆ ಮೆರುಗು ಬರುವ ಹಾಗೆ ಆ ಪಟ್ಟದ ಆನೆ ಬರತಕ್ಕಂಥದ್ದು, ಅರಮನೆಯಲ್ಲಿ ಆಟಪಾಠ ವಿನೋದಗಳನ್ನು ಏನು ಸಂಗ್ರಹಿಸ್ತಾರೆ, ಕುಸ್ತಿ ಇತ್ಯಾದಿಯಲ್ಲಿ ನಡೆಸ್ತಕ್ಕಂಥದ್ದು, ದರ್ಬಾರು, ಆ ದರ್ಬಾರ್ ಹಾಲ್ ಹೇಗಿದೆ ಮತ್ತು ಆ ಬಂಗಾರದ ಸಿಂಹಾಸನದ ಅಚ್ಚುಕಟ್ಟು, ಈ ಇದಕ್ಕೆಲ್ಲನೂ ಒಂದು ಅದರದೇ ಆದಂತಹ ಒಂದು ಗಮಲು, ಅದಕ್ಕೆ ಆದಂಥ ಒಂದು ಸೊಗಡಿದೆ, ಸೊಗಸಿದೆ. ಆದ್ದರಿಂದ ಜನ ಇದೆಲ್ಲ ಇಷ್ಟಪಡ್ತಾರೆ. ಹೋದ ವರ್ಷ ನೋಡಿದ ದಸರಾ ಅದೇ ತಾನೇ ಅಂತ ಅನ್ನೋದಿಲ್ಲ, ನಿತ್ಯ ನೂತನ. ಯಾಕೆಂದರೆ ಮೈಸೂರಿಗೆ ದಸರಾ ನಿತ್ಯೋತ್ಸವವನ್ನು ತಂದು ಕೊಡ್ತಕ್ಕಂಥದ್ದು. ಹೀಗಾಗಿ ವರ್ಷ ವರ್ಷಕ್ಕೂ ಹೊಸತನದಿಂದ ಕಂಗೊಳಿಸ್ತಾ ಇರ್ತಕ್ಕಂತಹ ಒಂದು ರಾಷ್ಟ್ರೀಯ ಹಬ್ಬ, ದೇಸಿ ಹಬ್ಬ ಅದು ದಸರಾ.
ದೇಸಿ ಹಬ್ಬ ದಸರಾ ನಾವು ದೇಶದಲ್ಲಿ ಮಾತ್ರ ನೋಡೋಕೆ ಸಾಧ್ಯ ಅಲ್ವಾ? ವಿಶ್ವದ ಯಾವ ಭಾಗದಲ್ಲೂ ಕೂಡ ಈ ಥರ ನಡೆಯೋದಿಲ್ಲ. ಅದು ಕೂಡ ಒಂದು ವಿಶೇಷತೆ ಅಂತೀರಾ ಹೇಗೆ?
ಹೌದು ಹೌದು, ದೇಸಿ ಅಂದರೆ ದೇಶಕ್ಕೆ ಸಂಬಂಧಪಟ್ಟಿದ್ದು ಅಂತಲ್ಲ, ಅದು ಸ್ಥಳೀಯವಾದದ್ದು, ಪ್ರಾದೇಶಿಕವಾದದ್ದು. ಒಂದು ಪ್ರಾದೇಶಿಕವಾದಂಥ ಪರಿವೇಶ, ಪ್ರಭಾವಳಿ ಈ ಹಬ್ಬಕ್ಕುಂಟು. ಆದ್ದರಿಂದ ಜನ ಈ ಹಬ್ಬದಲ್ಲಿ ಏನು ಸಡಗರ ಪಡ್ತಾರೆ ಅಂತಂತಂದರೆ, ಜೀವನದುದ್ದಕ್ಕೂ ಒಂದು ಮರೆಯಲಾಗದ ಮಧುರ ಸ್ಮೃತಿಗಳನ್ನು ಅಂತರಂಗದಲ್ಲಿ ಬಿತ್ತಕ್ಕಂತಹ ಒಂದು ವಿಶಿಷ್ಟವಾದ ಹಬ್ಬ ಅದು ದಸರಾ ಹಬ್ಬ.
ಸರ್, ಕೊನೆಯದಾಗಿ ಈ ನಾಡಿನ ನಿಮ್ಮ ಅಭಿಮಾನಿಗಳಿಗೆ ಮತ್ತು ನಾಡಿನ ಜನತೆಗೆ ಈ ಒಂದು ದಸರಾ ಸಂದರ್ಭದಲ್ಲಿ ತಾವು ಏನು ಸಂದೇಶವನ್ನು ಕೊಡೋಕೆ ಸಾ ಇಷ್ಟಪಡ್ತೀರಿ?
DASARA ಹಬ್ಬ ಯಾವ ಪರಂಪರೆಯನ್ನು ನಮಗೆ ಮೈಗೂಡಿಸ್ಕೊಂಡು ನಾವು ಬೆಳೆದಿದ್ದೋ ಇದನ್ನು ನಾವು ಕಳ್ಕೊಳ್ಬಾರ್ದು. ತಲೆಮಾರು ಎಷ್ಟು ವ್ಯತ್ಯಾಸಗಳು ಸಂಭವಿಸಿದರೂ ನಾವು DASARA ನಿಲ್ಲಿಸಬಾರ್ದು. ಇದನ್ನು ಪ್ರತಿ ವರ್ಷ ನಡೆಸಬೇಕು. DASARA ನಡೆಸುವುದರ ಮೂಲಕ ನಮ್ಮ ಯುವಜನಕ್ಕೆ, ಮಕ್ಕಳಿಗೆ ಒಂದು ಹೊಸ ತಿಳುವಳಿಕೆಯನ್ನು ನಾವು ಕೊಟ್ಟಾಗುತ್ತೆ. ನಮ್ಮ ಬೇರುಗಳು ಎಂಥದ್ದು, ನಮ್ಮ ಪರಂಪರೆ ಎಂಥದ್ದು, ನಮ್ಮ ಹಿರಿಯರು ನಮ್ಮನ್ನು ಅನಾಥರಾಗಿ ಬಿಟ್ಟು ಹೋಗಿಲ್ಲ, ಒಂದು ಶ್ರೀಮಂತವಾದ ಪರಂಪರೆಯನ್ನು ನಮಗೆ ಕರುಣಿಸಿದ್ದಾರೆ. ಅವುಗಳಲ್ಲಿ DASARA ಕೂಡ ಒಂದು ಅನ್ನೋದನ್ನು ಹೇಳುವ ದೃಷ್ಟಿಯಿಂದ ಅದನ್ನು ಕಾಪಾಡೋದು ಮತ್ತು ಮುಂದುವರಿಸೋದು ತುಂಬ ಅಗತ್ಯ ಇದೆ.
ಅನಾಥರು ಅಂದ ತಕ್ಷಣ ಒಂದು ಜ್ಞಾಪಕ ಬಂತು. ಯಾಕಂದರೆ ತಾವು ಯಾವತ್ತೂ ಕೂಡ ಅನಾಥರ ಆದಂತಾರಲ್ಲ. ಕಮಲಾ HAMPANA ಅವರು ನೀವು ಜೋಡಿ ಅಂದರೆ ಇಡೀ ನಾಡಿಗೆನೇ ಮಾದರಿ ನಿಮ್ಮ ಹಿರಿಯ ಜೋಡಿ. ಇವತ್ತು ತಾವು ಕಮಲಾ HAMPANA ಅವ್ರನ್ನ ಕಲ್ಕೊಂಡಿದ್ದೀರಿ. ಅವರು ಅವರು ಬದುಕಿದ್ದಿದ್ರು ಅಂತಂದರೆ ಎಷ್ಟು ಸಂತೋಷ ಪಡ್ತಾ ಇದ್ರಲ್ವ. ಈ ಎಲ್ಲ ನೀವು ಉದ್ಘಾಟನೆ ಮಾಡೋದಂತ ನೋಡಿ ಏನು ಅನಿಸುತ್ತೆ? ಆ ಒಂದು ನೆನಪನ್ನು ಹೇಗೆ ನೀವು ಮೆಲುಕು ಹಾಕ್ತೀರಿ ಈ ಸಂದರ್ಭದಲ್ಲಿ?
ನೀವು ನನ್ನ ಅಂತರಂಗವನ್ನು ಕಲಕ್ಕೆ ಮಾತಾಡ್ತಾ ಇದ್ದೀರಿ ನಿಜ. ನೋಡಿ, ಮೈಸೂರಿನಲ್ಲಿ ಸುಮಾರು ಹದಿನೈದು ಚಾನೆಲ್ಗಳವರು ಸಂದರ್ಶನ ಮಾಡಿದಾಗ ನಾನು ಹೇಳೋಕೆ ಮೊದಲು ಅವರು ಹೇಳ್ತಾ ಇದ್ದ ಅವರೇನೆ ಮೊದಲನೇ ಮಾತು, ಸರ್ ಈ ಸಂದರ್ಭದಲ್ಲಿ ಕಮಲಾಂಪನ ನಿಮಗೆ ನೆನಪಾಗ್ತಾರಲ್ವ, ಅವರು ಇರಬೇಕು ಅಂತ ಅನಿಸುತ್ತಲ್ವ ಅಂತ. ಹೌದು, ತುಂಬು ಜೀವನವನ್ನು ನಡೆಸಿದರು. ನಾನು ಈ ಹಬ್ಬದ ಒಂದು ಅವಕಾಶ ಉದ್ಘಾಟನೆ ಮಾಡುವ ಒಂದು ಸಂತೋಷ ನನ್ನ ಬದುಕಿಗೆ ಸರ್ಕಾರ ಏನು ಕೊಟ್ಟಿದ್ದಾರೆ, ಈ ಸಂತೋಷವನ್ನು ನನ್ನ ಮಡದಿಯ ನೆನಪಿಗೆ ಅರ್ಪಿಸ್ತೇನೆ.
Thank you sir, thank you very much. ನಿಮ್ಮ ಕಣ್ಣಾಲಿ ತುಂಬಿ ಬಂತು, ಅದು ನೋಡಿ ನಮಗೂ ಕೂಡ ನಾವು ಭಾಳ ನೋವು ಅನ್ನಿಸ್ತಾ ಇದೆ. ಇರಲಿ, ತಮ್ಮ ಮತ್ತು ನಮ್ಮೆಲ್ಲರ ನಡುವೆನೇ ಕಮಲಾ HAMPANA ಅವರು ಇದ್ದಾರೆ ಅಂತ ಅನ್ಕೊಳ್ಳೋಣ. ಯಾಕಂದರೆ ಭೌತಿಕವಾಗಿ ಅವರು ನಮ್ಮ ಜೊತೆ ಇರಲಿಕ್ಕಿಲ್ಲ, ಅಲೌಕಿಕವಾಗಿ ನಮ್ಮ ಜೊತೆನೇ ಇದ್ದಾರೆ ಅಂತ ನಾವು ಭಾವಿಸೋಣ. ಧನ್ಯವಾದಗಳು ಸರ್ ತಮಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಡಾಕ್ಟರ್ ಹಂಪ ನಾಗರಾಜ ಅವರ ಮಾತು. ಬಹಳ ಅದ್ಭುತವಾಗಿ ಅವರು ಸವಿನಯದಿಂದ ಮಾತಾಡಿದ್ರು. ಮೈಸೂರು ಹಬ್ಬ, ಮೈಸೂರು DASARA ಅಂದರೆ ಅದಕ್ಕಿರುವಂಥ ಒಂದು ಇತಿಹಾಸನೇ ಬೇರೆ, ಅದಕ್ಕೆ ಇರುವಂಥ ಪರಂಪರೆನೇ ಬೇರೆ. ಒಂದು ರೀತಿಯಿಂದ ಭಾವಪರವಶರಾಗ್ಬಿಟ್ರು ಅವರು. ಅಂದರೆ ಮೈಸೂರು ನಾನು ನಿರೀಕ್ಷೆನೇ ಮಾಡಿರಲಿಲ್ಲ, ನನ್ನ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ ಯಾವತ್ತೂ. ನಾನು ಭಾಳ ಖುಷಿ ಕೊಟ್ಟಿದೆ. ಆದರೆ ಕಮಲಾ ಅವರ ಜೊತೆ, ಕಮಲಾ HAMPANA ಅವ್ರ ಜೊತೆ ನನ್ನ ಜೊತೆ ಇರಬೇಕಾಗಿತ್ತು, ಈ ವೈಭವವನ್ನು, ಈ ಆನಂದವನ್ನು ಹಂಚ್ಕೊಳ್ಳೋದಕ್ಕೆ ಅವರು ಇರಬೇಕಾಗಿತ್ತು ಅಂತ ಹೇಳ್ತಾ ಅವರ ಕಣ್ಣಾಲಿಗಳು ಕೂಡ ತುಂಬಿ ಬಂದವು. ಅದೇನೇ ಇರಲಿ, ಹಂಪ ನಾಗರಾಜ ಅವರು ಹಿರಿಯರು, ಎಂಬತ್ತೊಂಬತ್ತು ದಾಟಿ ತೊಂಬತ್ತರ ದಶಕಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ಅಷ್ಟು ವಸಂತಗಳವರೆಗೆ ಕನ್ನಡ ನಾಡು ನುಡಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ, ಕನ್ನಡತನವನ್ನು ಉಸಿರಾಡಿದ್ದಾರೆ. ಅವರು ಇವತ್ತು ಮೈಸೂರಿನ ದಸರಾವನ್ನು ಉದ್ಘಾಟನೆ ಮಾಡ್ತಾ ಇರುವಂಥದ್ದು ಒಂದು ಸೌಭಾಗ್ಯವೇ ಸರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಕ್ಯಾಮ್ರಾ ಪರ್ಸನ್ ಅಶ್ವಥಪ್ಪ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ, ಬೆಂಗಳೂರು.